ಪುತ್ತೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಡಿಗ್ರೂಪ್ ನೌಕರನಿಗೆ ನಿಂದಿಸಿದ ಪ್ರಕರಣದ ಆರೋಪಿ ಪೊಲೀಸ್ ಠಾಣೆಗೆ ಹಾಜರಾಗಿ ಡಿಗ್ರೂಪ್ ನೌಕರರಲ್ಲಿ ಕ್ಷಮೆ ಕೇಳಿದ ಘಟನೆ ನಡೆದಿದೆ. ಬಂಟ್ವಾಳ ಕರೋಪಾಡಿ ಗ್ರಾಮದ ಮಿತ್ತನಡ್ಕ ನಿವಾಸಿ ಖಲಂದರ್ ಶಾಫಿ ಎಂಬುವರು ಡಿಗ್ರೂಪ್ ನೌಕರ ಪುರಂದರ ಅವರಿಗೆ ನಿಂದಿಸಿದ್ದಾಗಿ ಆರೋಪಿಸಲಾಗಿದೆ. ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಎಂದು ಬಂದಿದ್ದ ವ್ಯಕ್ತಿ ಕಡೆಯವರು ಡಿಗ್ರೂಪ್ ನೌಕರ ಪುರಂದರ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾಗಿ ಆರೋಪಿಸಿ ಆಸ್ಪತ್ರೆಯ ಡಿಗ್ರೂಪ್ ನೌಕರರು ಪೊಲೀಸರಿಗೆ ದೂರು ನೀಡಿದ್ರು. ತನಿಖೆ ಕೈಗೆತ್ತಿಕೊಂಡ ಪೊಲೀಸರು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯ ಆಧರಿಸಿ ಆರೋಪಿಯನ್ನ ಪತ್ತೆ ಮಾಡಿ ವಿಚಾರಣೆಗೆ ಪುತ್ತೂರು ನಗರ ಠಾಣೆಗೆ ಹಾಜರಾಗುವಂತೆ ಸೂಚನೆ ನೀಡಿದರು. ಆರೋಪಿ ಕಲಂದರ್ ಶಾಫಿ ಅವರು ಪುತ್ತೂರು ನಗರ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಲ್ಲದೆ ಸರ್ಕಾರಿ ಆಸ್ಪತ್ರೆಯ ಡಿ ಗ್ರೂಪ್ ನೌಕರರಲ್ಲಿ ಕ್ಷಮೆ ಕೇಳಿದ್ದಾರೆ.
ಆಡಕ್ಕೇನು ಬೇಡ ಕೇನು ಇಲ್ಲ ಇಲ್ಲ ಜೋರ ಅನ್ಕೊಡ್ತು ಹಾಸ್ಪಿಟ್ಲ್ ಹಾ ಸಾವಿರ ಮಾತಾಡೋದು
ಆರಾಡ ದಿಕ್ಕಲ ಬೋಡು ಸೇರತ್ತಿನ ದೇವತ್ತಿನ ಅನ್ಕೊಡು. ಈ ರೇಸ ಬಿಡ್ತೀನಿ, ರೇಸ ಬಿಡ್ತೀನಿ, ಈ ರೇಸ ಬಿಡ್ತೀನಿ.
ಇದೆ ಬಾಯಿ ರ್ಯಾಶ್ ನೀರು ಮಾತಾಡ್ತಾರೆ, ರ್ಯಾಶ್ ಮಾತಾಡ್ತಾರೆ ಪಕ್ಕ ಜೋರ ಬಾಯಿ ಇಲ್ಲ ಆಗ್ತದೆ ಜೋರ ಮಾತಾಡ್ತಾರೆ.
ಈ ಹಾ ಹಾ ನಿನ್ನಿಲ್ಲ ನಿನ್ನ ಅಮ್ಮನೆಲ್ಲ ಏರ್ನಲ್ಲಿ ಇಲ್ಲೇ ಇರ್ನ, ಇಲ್ಲೇ ರಮಣ್ಣ, ಇಲ್ಲೇ ಇರ್ನ, ಇಲ್ಲದ ಬರ್ತಾರೆ ಬೈ.
ಇದೆ ಆಮೇಲೆ ಮಾತಾಡ್ತೀವಿ. ಮರ್ಯಾದೆ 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 ಕೊಟ್ಟು ಮಾತಾಡ್ದ, ಮರ್ಯಾದೆ ಕೊಟ್ಟು ಮಾತಾಡ್ತಾರೆ.
ಅಡಿಪಡ ಅಡಿಪಡ ಹೊತ್ತು ಬೋಳ ಗೊತ್ತಲ್ಲ.
ಅವ ಅನ್ಕೋ ತೊಂದರೆ ನೀರು ಕೊಡ್ತೀನಿ, ನೀರು ಕೊಟ್ಟು ಬರ್ತೀನಿ ನೀವು ಅನ್ಕೊಡ್ತೀನಿ.
ಈ ರೇಸ ಪಡ್ಚಿ
ಆಯ್ತು ಆಯ್ಮೇಲೆ ಮಾತಾಡಿ.
ಇಲ್ಲಾಡ ಬರ್ತದ.
ಇಲ್ಲ ಇಲ್ಲ ಕಡೆ ಮಾತಾಡ್ತಾರೆ ಪಕ್ಕ ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಹಾ ಅತ್ತ ನಿನ್ನೆ ಎಡ ಬರ್ತದ, ನಿನ್ನೆ ಎಡ ಬರ್ತದ ನಾನು. ಹಾ ಈಗ ಎಂತಿನ ಮರ್ಯಾದೆ? ಈಗ ಮರ್ಯಾದೆ ಉಂಟಾ? ನಾಟುನಾಗಿ
ಏ ಬಣ್ಣ ರೇಟ್ ಮಾತಾಡಿ ಇಲ್ಲೇ ಓಪಿ ಬಲ್ಲೆ ಬರೀ ತಲೆ ಕಾಣ್ತಲ್ಲ.
ಎಂಚಿನ ಎಂಚಿನ ಒಂದು ಮರ್ಯಾದೆ ಬರ್ತಾನೆ.
ಆಮೇಲೆ ಬೇಡ ಓಪಿ ಓಪಿ
ಹಾ ಕುಳ್ಳೆ ಕಾಂಡ ಬರ್ತದೆ ಬರ್ತಾರೆ. ಈ ಮಲ್ಲ ಮಲ್ಲ ಬರ್ತಾರೆ ನೋಡಿ.
ಏತಲ್ಲ.
ಲೇಪಡ ನಾನು.
ಹಲೋ, ಇದು ಪಟ್ಟಣ ಹಾಸ್ಪಿಟಲ್ ಹಾಸ್ಪಿಟ್ಲ್ ಪಟ್ಟಣ.
ಹಾ ಹಾಗೆ ಮೇಲ್ದಾಯ ಮೇಲ್ದಾಯ
ಹಲೋ, ಓಪಿ ಓಪಿ ಓಪಿ
ಪಟ್ಟ ಕೊಡಬಹುದು.
ಪುರಂದರನ ಪಾತೆರೊರ್ಚಿ.
ಎನ್ನ ರೇಸ ಯಾರು ಪಟ್ಟ ಕೊಡಬಹುದು ಅವ
ಬಟ್ಟೆ ಬಟ್ಟೆ
ಮೇಲಗೈ ಮಾಡ ಯಾರು ತಾಕ್ಸ್ಕೊಂಡ ನಮ್ಮ ಮಿಸ್ಸಸ್ ಅವ
ಅಮ್ಮ ಏನೆಂತ ಈಗ ಪಟ್ಟ ಪಟ್ಟ ಬೇಕಲ್ಲಮ್ಮ ಅವರೀಗ ನೀರು ಮೊಬೈಲ್ ಹೊತ್ತೊಂದು ಏನು.
ಗೊತ್ತಾಡತ್ತಾ? ಪಟ್ಟದ ಹತ್ರ ಈ ಮೇಕು ಎನ್ನು ಮೇಲೆ ಕೈ ಮಾಡಿ ಗೊತ್ತಾಡತ್ತಾ? ಈ ಮೇಲೆ ಕೈ ಮಾಡಿ ಬತ್ತ ಮಲ್ಲ ಮಲ್ಲ ಬಾತಾರೆ ಹೋಯ್. ವರ್ಗ್ಯ ವರ್ಗ ಭಾರಿ ವರ್ಗ್ಯ.
ಮೇಡಮ್.